Hi hello friends, welcome back to my YouTube channel. ನಾನು ಇವತ್ತು ಈವ್ನಿಂಗಿಂದ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಹಾಗೆ ನಾನು ಚಹಾ ಮಾಡ್ತಿದ್ದೇನೆ. ಹಾಗೆ ಒಂದು ಒಳ್ಳೆಯ ಸ್ಪೆಷಲ್ ಚಹಾ ಮಾಡಬೇಕಂತ, ಏಕೆಂದರೆ ಸ್ವಲ್ಪ ಗಂಟಲು ನೋವುಂಟು, ಹಾಗೆ ಶೀತ ಎಲ್ಲ ಇರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗಿ ಒಂದು ಚಹಾ ರೆಡಿ ಮಾಡಿ ಕುಡಿತೇನೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಿದ್ದೇನೆ. ನೋಡಿ, ನಾನಿಲ್ಲಿ ಚಹಾಗೆ 2 ಚಮಚ ಚಹಾ ಹುಡಿ ಹಾಕ್ಕೊಂಡಿದ್ದೇನೆ ಕುದಿಯುವಂಥ ನೀರಿಗೆ. ಹಾಗೆ ನಾನಿಲ್ಲಿ ಒಂದು ಕಲ್ಲಿಗೆ ಜಜ್ಜಲಿಕ್ಕೆ ಶುಂಠಿ, ಹಾಗೆ ಒಂದು ಏಲಕ್ಕಿ, ಹಾಗೆ ಕಾಳು ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಜಜ್ಜಿ ಈ ಒಂದು ಜಜ್ಜಿದಂಥ ಈ ಒಂದು ಚಹಾ ಹುಡಿಗೆ ಹಾಕ್ಕೊಳ್ಳುವ. ಹಾಗೆ ಇದು ಚೆನ್ನಾಗಿ ಈ ಒಂದು ಚಹಾ ಹುಡಿಯೊಟ್ಟಿಗೆ ಚೆನ್ನಾಗಿ ಬೇಯಿಸಿ ಆದ ನಂತರ ಸ್ವಲ್ಪ ನಾವು ಬೆಲ್ಲದ ಚಹಾ ಕುಡಿಯುವುದು, ಹಾಗಾಗಿ ನಾವು ಬೆಲ್ಲ ಹಾಕ್ಕೊಳ್ತಿದ್ದೀವಿ. ನೀವು ಬೇಕಾದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು. ಬೆಲ್ಲ ಚಹಾ ತುಂಬ ಟೇಸ್ಟಿ, ಹಾಗೆ ಆ ಒಂದು ಚಹಾ ಇದ್ದರೆ ಯಾರು ಬಿಡುವುದಿಲ್ಲ. ಹಾಗೆ ಹಾಲು ಹಾಕಿ ಚಹಾ ರೆಡಿ. ನೋಡಿ, ಇಲ್ಲಿ ನಮ್ಮದೊಂದು ಹಾಲು ಹೇಗೆ ಗಟ್ಟಿಯಾಗಿದೆ. ಈ ಚಳಿಗೆ ಸ್ವಲ್ಪ ಫ್ರೀಝಲ್ಲಿ ಈ ಒಂದು ಹಾಲಿನ ಪ್ಯಾಕೆಟ್ ಇದ್ದರೆ ಈ ಥರ ಗಟ್ಟಿ ಆಯಿತು. ಹಾಗೆ ಈ ಒಂದು ಸ್ಪೆಷಲ್ ಟೀ ಕೂಡ ರೆಡಿ ಆಯಿತು. ಹಾಗೆ ನಾನಿಲ್ಲಿ ಟೀ ಆಯಿತು, ಇನ್ನು ತಿನ್ನಲಿಕ್ಕೆ ಏನಾದರೂ ಮಾಡಬೇಕಲ್ಲ, ಅದಕ್ಕೆ ನಾನಿಲ್ಲಿ ಅವಲಕ್ಕಿ ಮಾಡುವಂಥ ಅವಲಕ್ಕಿ, ಖಾರ ಅವಲಕ್ಕಿ. ಹಾಗೆ ನಾನಿಲ್ಲಿ 1 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಕೂಡ ಮನೆಯಲ್ಲೇ ಮಾಡಿದಂಥ ನಾನು ಮಾಡಿದಂತಹ ತುಪ್ಪ. ಹಾಗೆ ಅರ್ಧ ಚಮಚ ಆಗುವಷ್ಟು ಸಾಸಿವೆ, 2 ಕೆಂಪು ಮೆಣಸು, 1 ಚಮಚ ಆಗುವಷ್ಟು ಉದ್ದಿನಬೇಳೆ, ಹಾಗೆ 1 ಎಸಳು ಕರಿಬೇವು, ಹಾಗೆ ಗೋಡಂಬಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದು ಒಂದು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಹಾಗೆ ತುರಿದಿಟ್ಟಿರುವಂತಹ ತೆಂಗಿನ ತುರಿ, ಹಾಗೆ ಬೆಲ್ಲದ ಮಿಶ್ರಣ ಇದನ್ನೆಲ್ಲ ಒಟ್ಟಿಗೆ ಮಾಡಿ ಚೆನ್ನಾಗಿ ಒಂದು ಹೂರಣವನ್ನು ರೆಡಿ ಮಾಡುವ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಗೆ ಅವಲಕ್ಕಿಯೆಲ್ಲ ಹಾಕ್ಕೊಂಡು ಅವಲಕ್ಕಿಯನ್ನು ಈ ಒಂದು ಹೂರಣದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಹಾಗೆ ನಾನು ಆ ಒಗ್ಗರಣೆಯಲ್ಲಿ ಮಾಡಿರುವಂಥ ಒಗ್ಗರಣೆ ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ನಾನು ಸ್ವಲ್ಪ ಮಕ್ಕಳಿಗೆ ಅಂತ ತೆಗೆದಿಟ್ಟು ಆ ನಂತರ ನಾನು ಈ ಥರ ಖಾರದ ಅವರಿಗೆ ಇಷ್ಟ ಆಗೋದಿಲ್ಲ, ಮಕ್ಕಳಿಗೆ ಖಾರ ಆಗ್ತದೆ ಅಂತ ನಾನು ನಮಗೆ ಅಷ್ಟೇ ರೆಡಿ ಮಾಡಿದ್ದೀನಿ. ಈಗ ನಮ್ಮದೊಂದು ನಮ್ಮ ತುಳುನಾಡಿನ ಬೆಸ್ಟ್ ರೆಸಿಪಿಯಾಗಿರುವಂತಹ ಅವಲಕ್ಕಿ ರೆಸಿಪಿ ರೆಡಿ, ಖಾರ ಅವಲಕ್ಕಿ. ಹಾಗೆ ನಾಯಿಗಳಿಗೆ ಸಹ ಒಂದೊಂದು ತುತ್ತು ಹಾಕ್ತೇನೆ. ಏನು ಮಾಡಿದರೂ ಕೂಡ ಅವರಿಗೆ ಸಹ ನಾವು ಹಾಕ್ತೇವೆ. ಅವರು ಸಹ ನಮ್ಮ ಮನೆಯ ಒಂದು ಸದಸ್ಯ. ಸಾನ್ನಿಧ್ಯನಿಗೆ ಮೀಶೋದಲ್ಲಿ ಎರಡು ಡ್ರೆಸ್ ಆರ್ಡರ್ ಮಾಡಿದ್ದೆ. ಆ ಡ್ರೆಸ್ಸು ಬಂದಿದೆ ಈಗ. ಅದು ಓಪನ್ ಮಾಡಲಿಲ್ಲ, ಏಕೆಂದರೆ ಅವಳೇ ಬಂದು ಓಪನ್ ಮಾಡಲಿ ಅಂತ. ಸಿಂಪಲ್ ಆಗಿರುವ ಡ್ರೆಸ್ ಅವಳಿಗೆ. ಕೆಲವು ಅಂದರೆ ಎಲ್ಲಿಗಾದರೂ ಹೋಗಬೇಕಾದ್ರೆ ಸಿಂಪಲ್ಲಾಗಿ ಒಂದು ಡ್ರೆಸ್ ತಗೊಳ್ಳಿಲ್ಲ, ಅದು ತುಂಬ ದಿವಸ ಆಯಿತು. ಮತ್ತು ಮಕ್ಕಳು ಬೇಗ ಬೆಳೀತಾರೆ, ಆವಾಗ ಅವರಿಗೆ ಆಗುವುದಿಲ್ಲ, ಅದು ಆಗುವುದಿಲ್ಲ, ಟೈಟ್ ಆಗ್ತದೆ. ಹಾಗೆ ಒಂದು ಎರಡು ಸಿಂಪಲ್ ಡ್ರೆಸ್ ತಗೊಂಡಿದ್ದೇನೆ. ಹಾಗೆ ಅವಳು ಬಂದ ಮೇಲೇ ಅದು ಓಪನ್ ಮಾಡಬೇಕಂತ. ಈಗ ಅವಳ ಸ್ಕೂಲಲ್ಲಿ ಬರುವ ಟೈಮ್ ಆಯಿತು, ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಹೌದಾ? ಹ್ಞೂ ಕಿನ್ನು ಪೋಯಾ ಲೆಸನ್ ಬರ್ರೆ. ಹ್ಞೂ ಹೋಗುವ. ಕ್ಲೈಮೇಟ್ ಅಂದು ಸ್ವಲ್ಪ ಕೂಡ ಸರಿ ಇಲ್ಲ. ಒಮ್ಮೆ ಬಿಸಿಲು, ಒಮ್ಮೆ ತುಂಬ ಮೋಡ ಕವಿದ ವಾತಾವರಣ. ಸಾನ್ನಿಧ್ಯನನ್ನು ಸ್ಕೂಲಿಂದ ಕರ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದೇನೆ. ಧ್ರುವಿಕ್ ಮಲಗಿದ್ದಾನೆ, ಅವನು ಮಲಗಲಿ, ಇಲ್ಲದ್ರೆ ತುಂಬ ಕಿರಿಕಿರಿ ಮಾಡ್ತಾನೆ. ಮತ್ತು ಎತ್ಕೊಂಡು ಹೋಗ್ಬೇಕು. ಅವಳಿಗೆ ಸ್ವಲ್ಪ ಜ್ವರ ಕೂಡ ಬರ್ತಾ ಉಂಟು ಲೈಟಲ್ಲಿ. ಕಿನ್ನ ಬೈಜ ಕಿನ್ನು ಬಲ ಬಲ್ಲ ಬೇಗ. ಸಾನ್ನಿಧ್ಯ ಸ್ಕೂಲಿಂದ ಬಂದ್ಲು. ಮೊನ್ನೆ ಜ್ವರ ಎಲ್ಲ ಮುಗಿದು ಇವತ್ತು ಸ್ಕೂಲಿಂದ ಬಂದಿದ್ದಾಳೆ ಹೋಗಿ. ಕಿನ್ನು ಬಂದಿದ್ದು ನಮ್ಮ ಜೊತೆಗೆ. ಅವರ ನಾಯಿ ಓಡಿಸ್ಕೊಂಡು ಹೋಯಿತು, ಅದಕ್ಕೆ ಮರಕ್ಕೆ ಹತ್ತಿ ಕೂತ್ಕೊಂಡಿದ್ದಾಳೆ. ಹೆದರಿಕೆ ಆಗಿದೆ ಪಾಪ ಅವಳಿಗೆ. ಅವಳು ಯಾವತ್ತು ಸಾನ್ನಿಧ್ಯನನ್ನು ಕರ್ಕೊಂಡು ಬರುವಾಗ ಅವಳು ಬರ್ತಾಳೆ. ಇವತ್ತು ಸ್ವಲ್ಪ ಮುಂದೆ ಮುಂದೆ ಬಂದ್ಲು. ಅದು ನಾಯಿ ಓಡಿಸ್ಕೊಂಡೇ ಹೋಯ್ತು ಅವರದ್ದು. ಅದು ಆಟ ಆಡಲಿಕ್ಕೆ, ಆದರೂ ಸಹ ಪಾಪ ಇದಕ್ಕೆ ಹೆದರಿಕೆ ಆಯಿತು. ಆಯ್ತೆ ಏನಂತ ಪನ್ಪುಚಿ ಸರ್ಪ್ರೈಸ್ ಪಂಡ ಸರ್ಪ್ರೈಸ್. ಒಳ್ಳೆ ಎರ್ನ ಡ್ರೆಸ್ ಅವು? ಏಪ ಏರ್ ಬನ್ನಿ ನಿನ್ನಂದ ದುವಿನ ದುವಿನ ಡ್ರೆಸ್ ಅವು.
ಸಾನ್ನಿಧ್ಯನಿಗೆ ಸಿಂಪಲ್ ಆಗಿ ಒಂದು ಡ್ರೆಸ್ ತಗೊಂಡದ್ದು. ಏಕೆಂದರೆ ಅವಳಿಗೆ ಒಂದು ಸಿಂಪಲ್ ಡ್ರೆಸ್ ಎಲ್ಲ ಇಷ್ಟ ಅವಳಿಗೆ. ಅದಕ್ಕೆ ಈಗ ಎಲ್ಲ ಫಂಕ್ಷನ್ ಬಂತು, ಮತ್ತು ಜಾತ್ರೆ, ಅಲ್ಲಿಗೆ ಇಲ್ಲಿಗೆ ಹೋಗಲಿಕ್ಕೆ ಯಾವಾಗ ನೋಡಿದರೂ ಕೂಗ್ತಾಳೆ, ನನಗೆ ಡ್ರೆಸ್ ಇಲ್ಲ, ಡ್ರೆಸ್ ಇಲ್ಲ ಅಂತ. ಎಷ್ಟು ಡ್ರೆಸ್ ಇದ್ದರೂ ಇಲ್ಲ ಅಂತ ಹೇಳ್ತಾಳೆ. ತುಂಬ ಚೆನ್ನಾಗಿ ಉಂಟು ಈ ಮೆಟೀರಿಯಲು. ಹಿಂದುಗಡೆ ಜಿಪ್ಪು ಬಂದಿದೆ ಈ ಥರ. ಮತ್ತು ಇದು ಪ್ಯಾಂಟ್ ಒಳ್ಳೆ ಫನ್ನಾಗಿ ಉಂಟು ಮೆಟೀರಿಯಲು. ರ್ಯಾಬಿಟ್, ಏ ರ್ಯಾಬಿಟ್ ಯಾ, ಹಾಂ, ರ್ಯಾಬಿಟಿಗೆ ರ್ಯಾಬಿಟಾ? ಹೌದಾ? ಬಟರ್ಫ್ಲೈ what ಯಾ? ಇದು ಇನ್ನೊಂದು ಸ್ಕರ್ಟ್ ಥರ, ಈ ಥರ ಒಂದು. ಇದು ಸ್ವಲ್ಪ ಶಾರ್ಟ್ ಆಯಿತು ಅವಳಿಗೆ, ಆದರೆ ಸಹ ಪರವಾಗಿಲ್ಲ, ಜಾಸ್ತಿ ಲಾಂಗ್ ಕೂಡ ಇರಬಾರ್ದು. ಮತ್ತು ಇದು ಜಾಕೆಟ್ ಇದಕ್ಕೆ ಮೇಲೆ. ವಾವ್, ಸೂಪರ್ ಉಂಟು ಜಾಕೆಟ್ ಕೂಡ. ಇದರ ಮೇಲೆ ಹಾಕಲಿಕ್ಕೆ, ಇದರ ಮೇಲೆ ಹಾಕಿ ಇದು ಜಾಕೆಟ್ ಹಾಕಲಿಕ್ಕೆ ಈ ಥರ ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ತೆಗಿಬೋದು. ಹಾಗೆ ಆಯಿತು. ಎರಡು ಡ್ರೆಸ್ಸಿಗೆ ಟೋಟಲ್ ಆಗಿ 710 ರುಪೀಸ್. ಓಕೆ ಮಾತ್ರ. ಏಕೆಂದರೆ ನಾವು ಅಂಗಡಿಯಲ್ಲೆಲ್ಲ ತಗೊಂಡಿದ್ರೆ ಒಂದು ಡ್ರೆಸ್ಸಿಗೆ ಒಂದು 600 700 ಉಂಟು. ಈ ಎರಡು ಡ್ರೆಸ್ಸಿಗೆ 700 ರೂಪಾಯಿ ಏನು ದೊಡ್ಡದಲ್ಲ ಅಂತ ಕಾಣಿಸ್ತದೆ. ಮತ್ತು ಮೆಟೀರಿಯಲ್ ಸೂಪರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಜಾಸ್ತಿಯಾಗಿ ಆರ್ಡರ್ ಮಾಡೋದು ಮೀಶೋದಲ್ಲಿ. ಡ್ರೆಸ್ಸು ಸೂಪರ್ ಉಂಟು. ಅವಳಿಗೆ ಈ ಥರ ಎಲ್ಲ ಡ್ರೆಸ್ ತುಂಬ ಇಷ್ಟ ಅವಳಿಗೆ. ಸಿಂಪಲ್ ಆಗಿ ದೊಡ್ಡ ದೊಡ್ಡ ಫ್ರಾಕ್ ಎಲ್ಲ ಹಾಕುವಾಗ ಅವಳಿಗೆ ಸಿಟ್ಟು ಬರ್ತದೆ. ಅದಕ್ಕೆ ಈ ಥರ ನಾನು ಅವಳಿಗೆ ತಗೊಳೋದು ಎರಡು ಡ್ರೆಸ್. ತುಂಬ ಸಮಯ ಆಯಿತು ಡ್ರೆಸ್ ಎಲ್ಲ ತಗೊಳ್ಳದೆ. ಮತ್ತು ದೀಪಾವಳಿಗೂ ಕೂಡ ಒಂದು ಡ್ರೆಸ್ ತಗೊಂಡಿದ್ದೆ, ಮತ್ತು ಹೇಳಿದ್ದೆ ತಗೊಳ್ತೀನಿ ಇನ್ನೊಮ್ಮೆ ಅಂತ. ಇಷ್ಟ ಅಂಡೆ?
ಇಷ್ಟ ಅಂಡೆ.
ಲಾಯ್ಕುಂಡೆ.
ಅಂಡೆ.
ಇನ್ನು ಹಾಕುವವರೆಗೆ ಅದೇ ಇರ್ತದೆ, ಎಲ್ಲಿಗಾದ್ರೂ ಹೋಗುವಾಗ ಅದೇ ಡ್ರೆಸ್. ಇನ್ನು ಇಲ್ಲಿ ಕಿನ್ನು ಪಾಪ ಅವರ ಬೆಕ್ಕು ನಾಯಿಗಳು ಹುಡುಕ್ತಾ ಇದೆ, ಬೆಕ್ಕು ಎಲ್ಲಿ ಹೋಯ್ತಂತ. ಪಾಪ ಮರದಿಂದ ಇಳಿದು ಬಂದಿದ್ದಾಳೆ. ಕಿನ್ನ ಪೊಗ್ಗೆಂಡಿರಗ ಅಗುಳು ಪೋಯಿರು, ಅಗುಳು ಪೋಯಿರು. ಪುನಃ ನೋಡುದು ಅವ್ರು ಬಂದ್ರೆ ಏನಂತ. ತುಂಬ ಪಾಪದವಳು, ಎಂತ ಸಹ ಒಂದು ಇದಿಲ್ಲ, ತಿಂತಾಳೆ, ಸುಮ್ಮನೆ ಇರ್ತಾಳೆ. ಬುಡ್ಕ ಬುಡ್ಕ. ದುವಿಗೆ ಏನು ಹುಷಾರಿಲ್ಲ, ಮೈ ಹುಷಾರಿಲ್ಲ ಅವನಿಗೆ, ತಲೆ ಬಿಸಿ ಉಂಟು. ಈ ಕಡೆ ಶೀತ ಏನು ಮೂಡಿಲ್ಲ, ಇಲ್ಲದ್ರೆ ಕೂತ್ಕೊಳ್ಳೋದ್ರಲ್ಲಿ ಒಂದು ಸೈಡಲ್ಲಿ ಕೂತ್ಕೊಳ್ಳೋದಿಲ್ಲ, ಆಚೆ ಈಚೆ ಈಚೆ ಆಚೆ ಓಡಾಡ್ತಾ ಇರ್ತಾನೆ.
ಹಾಗೆ ಸಾನ್ನಿಧ್ಯನಿಗೆ ನಾನು ಚೀಸ್ ಬ್ರೆಡ್ ರೋಸ್ಟ್ ಮಾಡಿ ಕೊಡ್ತಿದ್ದೇನೆ. ಅವಳಿಗೆ ಈ ಥರ ಮಾಡಿ ಕೊಟ್ಟರೆ ತಿಂತಾಳೆ, ಮತ್ತು ಏನು ಬಿಸ್ಕಿಟ್ ಆಗಲಿ ಏನು ತಿನ್ನುವುದಿಲ್ಲ. ಹಾಗಾಗಿ ನಾನು ಬ್ರೆಡ್ ಇದ್ದರೆ ಈ ಥರ ಚೀಸ್ ಬ್ರೆಡ್ ರೋಸ್ಟ್ ಮಾಡ್ತೇನೆ, ಅದನ್ನು ತಿಂತಾಳೆ. ಹಾಗೆ ಫ್ರೆಂಡ್ಸ್, ನಾನು ಇವತ್ತಿನ vlog ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನನ್ನ vlog ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ಹೊಸ vlog ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಿಮ್ಮದೊಂದು ಸಪೋರ್ಟ್ ಹೀಗೆ ಇರಲಿ. ಹಾಗೆ ನಾನು ಇನ್ನು ನೆಕ್ಸ್ಟ್ ವ್ಲಾಗ್ನೊಟ್ಟಿಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ವಿಡಿಯೋ ನೋಡಿದ ಎಲ್ಲರಿಗೂ thank you for watching.